ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕತೆಯ ಹೆಸರು ಪುಟ್ಟಿ ಮತ್ತು ಮಿಠಾಯಿ. ಬನ್ನಿ, ಕತೆಯನ್ನು ಪ್ರಾರಂಭಿಸೋಣ. ಪುಟ್ಟಿ ಸ್ವಲ್ಪವೂ ಸಂತೋಷವಾಗಿಲ್ಲ. ಏಕೆ? ಏಕೆಂದರೆ ಅವರ ತಂದೆ ಟ್ರಕ್ ಓಡಿಸುತ್ತಾರೆ. ಆದ್ದರಿಂದ ಅವರು ಮನೆಯಲ್ಲಿ ಇರುವುದು ಬಹಳ ಕಡಿಮೆ. ಪುಟ್ಟಿಯು ಅಪ್ಪ ಮನೆಯಲ್ಲಿ ಇರಬೇಕೆಂದು ಬಯಸುತ್ತಾಳೆ. ಪುಟ್ಟಿ ಸಂತೋಷವಾಗಿರಬೇಕೆಂದು ಅಪ್ಪ ಬಯಸುತ್ತಾರೆ. ಪುಟ್ಟಿಗೆ ಮಿಠಾಯಿ ಬಹಳ ಇಷ್ಟ. ಆದ್ದರಿಂದ ಅವರ ತಂದೆ ಅವಳಿಗೆ ಮಿಠಾಯಿ ತರುತ್ತಾರೆ. ಪುಟ್ಟಿ, ಲಾಡು ತಿನ್ನುತ್ತೀಯಾ? ಇಲ್ಲ. ಪುಟ್ಟಿ, ಮೈಸೂರು ಪಾಕ್ ತಿನ್ನುತ್ತೀಯಾ? ಇಲ್ಲ. ಪುಟ್ಟಿ, ಪೇಡ ತಿನ್ನುತ್ತೀಯಾ? ಇಲ್ಲ. ಹಾಗಾದರೆ ನೀನು ಏನು ತಿನ್ನುತ್ತೀಯಾ? ಪುಟ್ಟಿ, ನಾನು ಖೀರ್ ತಿನ್ನುತ್ತೇನೆ. ನೀವು ನಮ್ಮೆಲ್ಲರೊಂದಿಗೆ ಮನೆಯಲ್ಲೇ ಇರಿ ಮತ್ತು ನಮ್ಮೊಂದಿಗೆ ಖೀರ್ ತಿನ್ನಿ.